ಪವಿತ್ರ ರಂಜಾನ್ ಮುಸಲ್ಮಾನರ ಮೆಚ್ಚಿನ ಅತ್ಯಂತ ಪವಿತ್ರವಾದ ತಿಂಗಳಾಗಿದೆ. ಈ ತಿಂಗಳಲ್ಲಿ ಒಂದು ತಿಂಗಳು ಉಪವಾಸವಿದ್ದು ಕಠಿಣ ವ್ರತವನ್ನು ಆಚರಿಸಿ ಅಲ್ಲಾನ ಇಷ್ಟದಾಸರ ಸಾಲಿನಲ್ಲಿ ಸೇರುವ ಉದ್ದೇಶದಿಂದ ಎಲ್ಲ ವಿಧದ ಕೆಡುಕುಗಳಿಂದಲೂ ದೂರ ಸರಿದು ಹೆಚ್ಚೆಚ್ಚು ಒಳಿತನ್ನು ಮಾಡುತ್ತಾ ಉತ್ತಮ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಳ್ಳಲು ಶ್ರಮಿಸುತ್ತಾರೆ. ರಂಜಾನ್ ತಿಂಗಳ ಕಡ್ಡಾಯ ವ್ರತವನ್ನು ಕೊನೆಗೊಳಿಸಿದ ಮರುದಿನ ನಗರದ ಈದ್ಗಾ ಮೈದಾನದಲ್ಲಿ ಈದ್ ಉಲ್ ಫಿತರ್ ನಮಾಜ್ ನೆರವೇರಿಸಲಾಯಿತು. ಈದ್ ದಿನದಂದು ಯಾರೊಬ್ಬರು ಹಸುವಿನಿಂದ ಇರಬಾರದು ಎಂಬ ಉದ್ದೇಶದಿಂದ ದಾನ ಧರ್ಮವನ್ನು ಹೆಚ್ಚು ಹೆಚ್ಚು ಮಾಡಲಾಗುತ್ತದೆ. ಇಂದು ನಗರ ಸೇರಿದಂತೆ ತಾಲೂಕಿನಾದ್ಯಂತ ಶ್ರದ್ಧಾ ಭಕ್ತಿಯೊಂದಿಗೆ ಮುಸ್ಲಿಂ ಬಾಂಧವರು ಪವಿತ್ರವಾದ ಈದ್ ಉಲ್ ಫಿತ್ರ ಅಂದರೆ ರಂಜಾನ್ ಹಬ್ಬವನ್ನು ಆಚರಣೆ ಮಾಡಿದರು. ಅರಸೀಕೆರೆ ನಗರದ ಉಳಿಯಾರು ರಸ್ತೆಯಲ್ಲಿರುವ ಸುನ್ನಿ ಜಾಮಿಯಾ ಮಸೀದಿಯಿಂದ ಮೆರವಣಿಗೆ ಮೂಲಕ ಬಿಎಚ್ ರಸ್ತೆಯಲ್ಲಿರುವ ಈದ್ಗಾ ಮೈದಾನದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದ್ದ ಮುಸ್ಲಿಂ ಬಾಂಧವರು ಏಕಕಾಲಕ್ಕೆ ಎಲ್ಲರೂ ಸೇರಿಕೊಂಡು ಸಾಮೂಹಿಕ ಪ್ರಾರ್ಥನೆ ಮಾಡಿದರು. ಚಿಕ್ಕ ಮಕ್ಕಳು ಕೂಡ ಭಾಗವಹಿಸಿರುವುದು ವಿಶೇಷವಾಗಿ ಕಂಡುಬಂದಿತು. ಹೊಸ ಬಟ್ಟೆಗಳನ್ನು ಧರಿಸಿಕೊಂಡು ಸುಗಂಧ ದ್ರವ್ಯಗಳನ್ನು ಪೋಷಿಸಿಕೊಂಡು ಬಂದಿದ್ದರು. ಹೀಗಾಗಿ ಎಲ್ಲೆಡೆ ಸುಗಂಧ ದ್ರವ್ಯ ಪರಿಮಳ ಎಲ್ಲೆಡೆ ಹರಡಿತ್ತು. ಈದ್ಗಾದಲ್ಲಿ ವಿಶೇಷ ಪ್ರಾರ್ಥನೆ ಮುಗಿದ ಬಳಿಕ ಮುಸ್ಲಿಂ ಬಾಂಧವರು ಪರಸ್ಪರ ಅಪ್ಪಿಕೊಂಡು ಹಬ್ಬದ ಶುಭಾಶಯವನ್ನ ಖುಷಿಯಿಂದಲೇ ವಿನಿಮಯ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿಯ ಧರ್ಮ ಗುರುಗಳು ಪ್ರವಚನ ನೀಡಿ ಜನರು ಸುಖ, ಶಾಂತಿ, ನೆಮ್ಮದಿ, ಸಹಬಾಳ್ವೆಯಿಂದ ಬದುಕಬೇಕೆಂದು ಅಲ್ಲಾನಲ್ಲಿ ವಿಶೇಷ ಪ್ರಾರ್ಥನೆ ಮಾಡಿದರು.
की बारगाह से उम्मीद लगाता हूँ अल्लाह ताला मेरे रोजे को कबूल फरमा लेगा। सुभान अल्लाह। पता चला जब बंदा नेकी करे, नेकी करने के बाद भी अल्लाह ताला से डरते रहना चाहिए। मारिफत की गुफ्तगू फरमाई थी, पंद्रह साल एक टांग पे खड़े होके पूरे कुरान पाक की तिलावत फरमाई थी। गौसे आज़म से पूछा गया, या अब्दुल कादिर जिलानी, आपको अपनी विलायत का इल्म कब हुआ? फरमाया जब मैं दस साल का था, मक्तब में।
ವರದಿ ಎಸ್ ಎಲ್ ಎನ್ ಯೋಗೀಶ್, ಅರಸೀಕೆರೆ, ಹಾಸನ ಜಿಲ್ಲೆ.